Ready, camera, action.
ಹಾಂ, ಏನು ಆ್ಯಕ್ಷನು?
ಆಕ್ಷನ್ ಮಾತಾಡೋದು.
ಅಲ್ಲಿ ರೆಕಾರ್ಡ್ ಆಗ್ತೈತೆ, ಆ್ಯಕ್ಷನ್ ಅಂದರೆ ನೀನು.
ರೆಕಾರ್ಡ್.
ಹಾಂ, ಏನು ಮಾತಾಡ್ಬೇಕು ಇವಾಗ? ಏನು ಹೇಳಬೇಕು?
ನೀನು ಹೇಳ್ಬೇಕ ಮತ್ತೆ ನೇನಕ್ಕ ಹೇಳ್ಬೇಕ.
ನಮಸ್ಕಾರ ಫ್ರೆಂಡ್ಸ್, ಇವತ್ತು ನಾನು, ನೀನು ಹೇಳ್ಬೇಡ, ನಾನೇ ಹೇಳ್ತೀನಿ.
ನಮಸ್ಕಾರ ಫ್ರೆಂಡ್ಸ್, ಇವತ್ತು ನಾನು
ಇವತ್ತು ನಾನು ನಿಮಗೆ ಒಂದು ಮೊಬೈಲ್ camera ಅಪ್ಲಿಕೇಶನ್ ಬಗ್ಗೆ ಹೇಳ್ತಿದ್ದೀನಿ. ಅದು ತುಂಬಾ ಯೂಸ್ಫುಲ್ ಆಗುತ್ತೆ. ಹೆಂಗೆ ಅಂದರೆ, ಈಗ ತುಂಬ ಯೂಟ್ಯೂಬ್ ಮಾಡೋರಿಗೆ ಮತ್ತು ಮೊಬೈಲಲ್ಲಿ ತುಂಬ ಫೋಟೋಸು ವೀಡಿಯೋಸ್ನ ಸ್ಟೋರೇಜ್ ಮಾಡೋರಿಗೆ ತುಂಬ ಉಪಯೋಗ ಆಗುತ್ತೆ. ಹೆಂಗಂದರೆ, ಮೊಬೈಲಲ್ಲಿ ಇನ್ಬಿಲ್ಟಾಗಿ ಏನು camera ಬಂದಿರುತ್ತೋ ಅದರಲ್ಲಿ ನಾವು ಫೋಟೋ ತೆಗೆದಾಗ ಏನು ಸೈಜಲ್ಲಿ ಬರುತ್ತೆ ಅದಕ್ಕಿಂತ ಕಡಿಮೆ ತಗೊಳುತ್ತೆ ನಾನೀಗ ಹೇಳ್ತಾ ಇರೋ ಅಪ್ಲಿಕೇಶನ್ನು. ಈಗ ಇದ್ರ ನೀವು ಒಂದು ಫೋಟೋ ತೆಗೆದ್ರೆ ಇದರಲ್ಲಿ 4 MB ಬಂತಂದರೆ ಅದರಲ್ಲಿ ತೆಗೆದ್ರೆ 1 MB ಅಥವಾ ಅದಕ್ಕಿಂತ ಕಡಿಮೆ ಬರುತ್ತೆ. ಸೊ ಹಂಗಾಗಿ ಅದನ್ನು ಯೂಸ್ ಮಾಡಿದ್ರೆ ಜಾಸ್ತಿ ಫೋಟೋಸ್ನ ವೀಡಿಯೋಸ್ನ ಸ್ಟೋರೇಜ್ ಮಾಡ್ಕೋಬೋದು. ಸೊ ಅದರದ್ದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಬೇಕಾದ್ರೆ ನೀವು ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಪ್ಲೇಸ್ಟೋರಲ್ಲೂ ಸಿಗುತ್ತೆ ಅದು, ಅಲ್ಲಿಂದನೇ ಡೌನ್ಲೋಡ್ ಮಾಡ್ಕೋಬೋದು, ತೊಂದರೆ ಇಲ್ಲ. ಗೊತ್ತಾಗಲಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅದರಿಂದ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ. ಒಂದ್ಸಲ ಯೂಸ್ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ತುಂಬ ಚೆನ್ನಾಗಿದೆ, ನಾನು ಯೂಸ್ ಮಾಡಿ ನೋಡಿದ್ದೀನಿ. ಸೊ ಅದನ್ನು ಇವಾಗ ನಿಮಗೆ ಲೈವಲ್ಲಿ ತೋರಿಸ್ತೀನಿ, ಯಾವ ಥರ ಕಡಿಮೆ ತೊಗೊಳುತ್ತೆ ಹೆಂಗೆ ಅಂದ್ಬಿಟ್ಟಿದ್ದಲ್ಲಿ ನಾನು ನಿಮಗೆ ತೋರಿಸ್ತೀನಿ ಇವಾಗ, ಓಕೆನಾ? ಸರಿ ಬನ್ನಿ, ಅದು ನೋಡ್ಕೊಂಬರೋಣ. ಓಕೆ ನೋಡಿ ಫ್ರೆಂಡ್ಸ್, ಇಲ್ಲಿ ಫೈಲ್ ಮ್ಯಾನೇಜರ್ ಓಪನ್ ಮಾಡಿದ್ದೀನಿ. ನೋಡಿ ಇಲ್ಲಿ ಫೋಟೋಸ್ ಇದೆ, ಈಗ ತೆಗ್ದಿರೋ ಫೋಟೋಸ್ಗಳು. ನೋಡಿ ಈ ಫೋಟೋ ಬಂದು ನಾನು ನನ್ನ ಮೊಬೈಲ್ ಕ್ಯಾಮ್ರಾದಲ್ಲಿ ತೆಗ್ದಿರೋದು. ನೋಡಿ ಇದು ಸೈಜ್ ಬಂದು 6.30 MB ಇದೆ. ಸೊ ಓಕೆ ನೋಡಿ ಈ ಫೋಟೋ ಬಂದ್ಬಿಟ್ಟು ನಾನು ಇನ್ನೊಂದು ಬೇರೆ camera ಹೇಳಿದ್ನಲ್ಲ ಅದರಲ್ಲಿ ತೆಗ್ದಿರೋದು. ಅದು ಸೈಜ್ ಎಷ್ಟಿದೆ ಅಂದರೆ ನೋಡಿ 1.52 ಇದೆ. ಸೊ ಅದರಲ್ಲಿ ಒಂದು 3 ರೇಷಿಯೋನ ಸೆಲೆಕ್ಟ್ ಮಾಡಿ ಚೇಂಜ್ ಮಾಡ್ಕೊಂಡು ತಕ್ಕೋಬೋದು. ನೋಡಿ ಅದರಲ್ಲಿ ಇದು ಇನ್ನೊಂದು ಬೇರೆ ರೇಷಿಯೋದಲ್ಲಿ ತೆಗ್ದಿದ್ದು. ಫೈಲ್ ಇನ್ಫೋ ಇದು ನೋಡಿ 1.86 MB ಇದೆ. ನೋಡಿ ಇನ್ನೂ ಒಂದಿದೆ, ಇದು ಬಂದು 1.73 MB ಇದೆ. ಅಂದರೆ ಇದು ಅಷ್ಟು ಪರ್ಫೆಕ್ಟಾಗಿ ಫಿಟ್ಟಾಗಿ ರೇಷಿಯೋಗೆ 16:9 YouTube ರೇಷಿಯೋಗೆ ಕರೆಕ್ಟಾಗಿ ಕೂತ್ಕೊಳ್ಳೋದು. ಸ್ವಲ್ಪ ಚಿಕ್ಕದಿದೆ, ಇದು ಚಿಕ್ಕದಿದೆ. ಸೊ ಇದು ಪರ್ಫೆಕ್ಟಾಗಿ ಕೂತ್ಕೊಳ್ಳುತ್ತೆ, ಕರೆಕ್ಟಾಗಿದೆ ಇದು ರೇಷಿಯೋಗೆ. ಸೊ ಇದು ಸ್ವಲ್ಪ ದೊಡ್ಡದಾಗಿ ಕಾಣುತ್ತೆ ಅಷ್ಟೇ. ಅದರಲ್ಲಿ ರೇಷಿಯೋ ಫುಲ್ ಅಂತ ಸೆಟ್ ಮಾಡ್ಕೊಂಡು ತೆಗೆದ್ರೆ ಫುಲ್ ದೊಡ್ಡದಾಗಿ ಬರುತ್ತೆ, ಇದರಲ್ಲಿ ಏನಿದೆ ಅದೇ ಥರನೇ ಬರುತ್ತೆ. ಬಟ್ ಏನಂದರೆ ನಮಗೆ ರೇಷಿಯೋ ಕರೆಕ್ಟಾಗಿ ಇದೆಯಲ್ವ ಇದು, ಸೊ ಇಷ್ಟರಲ್ಲೇ ತಕ್ಕೋಬೋದು. ಬಟ್ ಆದರೆ ನಾನು ತೆಗಿಬೇಕಾದ್ರೆ ಕ್ಲಾರಿಟಿಯಿಂದ ಸ್ವಲ್ಪ ಬಿಸಿಲು ಕೈ ಆ ಕಡೆ ಈ ಕಡೆ ಇದು ಮಾಡ್ಕೊಂಡು ಹಿಂಗೆ ತೆಗ್ದೀನಿ, ಈ ಥರ ಕಾಣ್ತಾ ಇದೆ. ಬಟ್ ತುಂಬ ಚೆನ್ನಾಗಿ ಬರುತ್ತೆ, ಏನು ತೊಂದರೆ ಇಲ್ಲ. ಸೊ ಆರಾಮಾಗಿ ಯೂಸ್ ಮಾಡ್ಬೋದು. ಸೊ ನೋಡಿ ನೀವು ಒಂದ್ಸಲ ಯೂಸ್ ಮಾಡಿ ನೋಡಿ, ಆಮೇಲೆ ಹೆಂಗಿದೆ ಅಂತ ಹೇಳಿ. ಸೊ ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ ತುಂಬ thanks. So ಮತ್ತೆ ಬೇರೆ ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. Thank you, bye all.